ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಮೊದಲು ಈ ಮನೇಲಿದ್ವಿ, ಈ ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆದ್ವಿ. ಅದೇ ಮ್ಯಾಟ್ರ್, ಇನ್ನೇನು ಇಲ್ಲ. ಈ ಮನೇಲಿ ಸುಮಾರು ಒಂದು ನಾಲ್ಕು ವರ್ಷಗಳ ಕಾಲ ನಾವು ಜೀವನ ಮಾಡಿದ್ವಿ. ಒಳ್ಳೆ ಮನೆ, ಆದರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಟ್ಟಿಸಿದ್ರು ಅವ್ರ ಮನೆ. ಸ್ಟಾರ್ಟಿಂಗ್ಗೆ ಕಿಚನ್ನು, ಆಮೇಲೆ ಹಾಲು, ಆಮೇಲೆ ಲಾಸ್ಟಿಗೆ ಬೆಡ್ರೂಮು. ಅಲ್ಲಿ ಮೂರು ರೂಮೇ, ಇಲ್ಲಿನೂ ಮೂರು ರೂಮೇ. ಸ್ವಲ್ಪ ಚಿಕ್ಕದಾಗಿದ್ದು ರೂಮ್ಗಳು. ಈ ಇಲ್ಲಿ ಈ ಕಡೆ ಈಗ ಮತ್ತೆ ಶಿಫ್ಟ್ ಆಗಿರೋ ಮನೆ ಸ್ವಲ್ಪ ದೊಡ್ಡದಾಗಿದೆ. ಮನೆಗೆ ಯಾರಾದರೂ ನೆಂಟರು ಬಂದರೆ ಜಾಗ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಾವು ಮನೆ ಚೇಂಜ್ ಮಾಡಿದ್ವಿ ಅಷ್ಟೇ. ಅದನ್ನ ಬಿಟ್ಟರೆ ಮತ್ತೇನೂ ಇಲ್ಲ. ಓನರ್ನು ಭಾಳ ಪಾಪ ತುಂಬ ಒಳ್ಳೆಯವರಿದ್ದರು. ಎರಡು ಮೂರು ತಿಂಗಳು ಒಂದ್ಸಲ ನಾವು ಬಾಡಿಗೆ ಕೊಟ್ಟರು ಸುಧಾರ್ಸ್ಕೊಂಡು ಸುಮ್ಮನೆ ಇರೋರು. ಆಯ್ತು ಬಿಡಪ್ಪ ಕೊಡುವಂತೆ ಅಂತೇಳಿ.
ಒಬ್ಬ ಇಂಥ ಪರ ದೊಡ್ಡ ಕುಪ್ಪೆವಾಗಿದೆ ದೊಡ್ಡಿ ವಿಡಿಯೋದಾಗ.
ಯಾಕೆ ಅಳ್ತಿದ್ದೀರ ಸುತ್ತಮ್ಮ? ಅಳಬೇಡಮ್ಮ, ಮನೇಲಿ ಕೊಡ್ತೀನಿ.
ಹೊಸ ಮನೆಗೆ ಹೋಗ್ತಾ ಇದ್ದೀವಿ, ಅಲ್ಲಿಗೂ ಬರ್ರಿ ಪ್ಲೀಸ್ ಲಕ್ಷ್ಮಿ, ಅಲ್ಲಿಗೂ ಬನ್ನಿ. ಮನೆಯಲ್ಲಿ ಕಪ್ಪು ಇರುವಿದ್ದರೆ ಲಕ್ಷ್ಮಿ ಇದ್ದಂಗೆ ಅಂತ ಹೇಳ್ತಾರಲ್ಲ, ಅದಕ್ಕಾಗಿ ನಾನು ಆ ಥರ ಹೇಳಿದ್ದೀನಿ ಅಷ್ಟೇ. ಈ ಹೊಸ ಮನೆಗೆ ಬಂದಿದ್ವಿ. ಬಂದು ಗೇಟ್ ಓಪನ್ ಮಾಡಿದ ನನ್ನ ಮಗಳು ನೋಡಿದ ತಕ್ಷಣ ಕಾಂಪೌಂಡು ಎಲ್ಲ ಇರೋದು ನೋಡಿ, ಮೇಲೆ ಟೆರೆಸ್, ಟೆರೆಸ್ ಮೇಲೆ ಹೋಗಿ ಮೇಲೆ ಹೋಗೋಕ್ಕೆ ಮೆಟ್ಲು ಎಲ್ಲ ಇರೋದು ನೋಡಿ ಫುಲ್ ಖುಷಿಯಾಗಿಬಿಟ್ರು. ಈ ರೂಮ್ಗಳಂತೂ ದೊಡ್ಡ ದೊಡ್ಡವಾಗಿದ್ವು, ಕಲರ್ಫುಲ್ಲಾಗಿತ್ತು. ಮನೇಲಿ ಏನು ಸಾಮಾನುಗಳು ಇರಲೇ ಇಲ್ಲದೇ ಇರೋದ್ರಿಂದ ಎಕೋ ಸೌಂಡ್ ಬರ್ತಾಯಿತ್ತು ದೊಡ್ಡ ದೊಡ್ಡದಾಗಿ. ಅಲ್ಲಿನೂ ಮೂರು ರೂಮು, ಇಲ್ಲಿನೂ ಮೂರು ರೂಮು. ಇದು ಸ್ವಲ್ಪ ವಿಶಾಲವಾಗಿದೆ ಮನೆ, ಸ್ವಲ್ಪ ದೊಡ್ಡದಾಗಿದೆ. ಇದು ಕಿಚನ್, ಹಿಂದೆ ಒಂದು ಬಾಲ್ಕನಿ, ಬಾಲ್ಕನಿ ಅಂತ ಹೇಳೋಕ್ಕಾಗಲ್ಲ, ಹಿಂದಿನ ಡೋರು ಹಿತ್ತಲು. ನನ್ನ ಮಗಳಂತೂ ಫುಲ್ ಇಂಪ್ರೆಸ್ ಆಗಿಬಿಟ್ಲು, ಹೊಸ ಮನೆ ದೊಡ್ಡ ಮನೆ ಅಂತೇಳಿ. ಹಂಗಾಗಿ ಫುಲ್ ಖುಷಿ ಆಗಿಬಿಟ್ಟಳಾಕಿ. ಈಗ ಹೋಗೋವಾಗ ಹಂಗೆ ಹೋಗ್ಬಾರ್ದಲ್ಲ, ಹಾಲು ಉಕ್ಸ್ಬೇಕಲ್ಲ, ಹಂಗಾಗಿ ಹಾಲು ಉಕ್ಸಿದ್ವಿ. ಕರೆಂಟ್ ಒಲೆ ಬೇರೆ, ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಆಮೇಲೆ ಆನ್ ಆಯಿತು ಕರೆಂಟ್ ಒಲೆ. ಆನ್ ಆದಮೇಲೆ ಹಾಲೆಲ್ಲ ಉಕ್ಸಿದ್ವಿ. ನಮ್ಮ ರಮೇಶನು ಬಂದಿದ್ದ, ನಮ್ಮ ಅಳಿಯ. ಹಾಲು ಉಕ್ಸಿದಾದ್ಮೇಲೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಅದ್ರ ಅದಕ್ಕೆ ಸ್ವಲ್ಪ ಟೀ ಪುಡಿ ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಚಹಾ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಹಾಲಂತೂ.
ಮುಂದಕ್ಕೆ ಬಾಕು. ಯಾಕೆ?
ಎಲ್ಲರೂ ಚಹಾ ಕುಡಿದ್ವಿ ಹಾಲು ಉಕ್ಸ್ಕೊಂಡು. ಬಾಡಿಗೆ ಮನೆ ಇರಲಿ ಸ್ವಂತ ಮನೆಯೇ ಇರಲಿ, ಹಾಲು ಉಕ್ಸೋದು ಒಂದು ಸಂಪ್ರದಾಯ ಅಲ್ವಾ, ಹಂಗಾಗಿ ಹಾಲು ಉಕ್ಸಿದ್ವಿ. ಅದೇ ಹಾಲಲ್ಲಿ ಚಹಾ ಕುಡಿದ್ವಿ.
ಕರಿ ಕಪ್ಪು ಇರುವೆಗೆ ಲಕ್ಷ್ಮಿ ನಮ್ಮ ಮನೆಗೆ ಬರ್ರಮ್ಮ ಅಂತೇಳಿ ಆ, ಬಂದೇ ಬಿಟ್ಟದ್ದು. ಆ, ನಾವು ಅವತ್ತು ಮನೆ ಹೋಗೋ ದಿನ, ಮನೆ ಶಿಫ್ಟ್ ಮಾಡೋ ದಿನ ಕರಿ ಇರುವೆಲ್ಲ ಬಂದಿದ್ದು. ಅದ್ರ ಜೊತೆ ಮಾತಾಡ್ತಾ ಇದ್ದೀನಿ ನೋಡ್ರಿ ನಾನು. ಸೆಲ್ಫು, ಟಿ ವಿ ಶೋಕೇಸ್ ಅವೆಲ್ಲ ದೊಡ್ಡದಾಗಿ ಮಾಡಿಸಿದ್ದಾರೆ ಇವರು. ಆದರೆ ನಮ್ಮ ಮನೆಯಲ್ಲಿ ಇನ್ನೂ ಅಷ್ಟೊಂದು ಸಾಮಾನುಗಳು ಯಾವ ತಂದಿರಲಿಲ್ಲ, ಇನ್ಮೇಲೆ ತಂದಿಟ್ಕೋಬೇಕು. ಮನೆ ಶಿಫ್ಟ್ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ. ನೋಡಿ, ಬಟ್ಟೆಗಳ ರಾಶಿನೇ ಇದೆ. ಇದನ್ನೆಲ್ಲ ನಾವು ರೆಡಿ ಮಾಡ್ಕೊಂಡು ಈ ಮನೆಗೆ ಅಡ್ಜಸ್ಟ್ ಆಗ್ಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ವಾರ ಆದರೂ ಬೇಕಾಗುತ್ತೆ ಅಂತ ನನಗೆ ಅನಿಸ್ತೈತೆ. ಯಾಕಂದ್ರೆ ನಾವು ಒಂದು ಕಡೆಗಾಗಲೇ ಅಡ್ಜಸ್ಟ್ ಆಗಿರ್ತೀವಿ ಒಂದು ಓಣಿಯಲ್ಲಿ, ಮತ್ತೆ ಆ ಓಣಿಯಿಂದ ಈ ಓಣಿಗೆ ಬಂದು ಇಲ್ಲಿ ಜನಗಳನ್ನೆಲ್ಲ ಪರಿಚಯ ಮಾಡ್ಕೊಂಡು ನಾವು ಇಲ್ಲಿ ಮತ್ತೆ ಅಡ್ಜಸ್ಟ್ ಆಗ್ಬೇಕಲ್ಲ. ನಮ್ಮ ಹೆಂಗ್ ಹೆಂಗಸ್ರಿಗೆ ಅಂತೂ ಒಂದು ವಾರ ಅವ್ರಿಗೆ ಫುಲ್ ಸಾಕಾಗಿಬಿಡ್ತದೆ. ಎಲ್ಲ ಒಣಸ್ಕೋಬೇಕಲ್ಲ, ಜೋಡಿಸ್ಕೋಬೇಕಲ್ಲ. ನಾವೇನು ಮನೆ ಶಿಫ್ಟ್ ಮಾಡಿಬಿಡ್ತೀವಿ, ಹೆಣ್ಮಕ್ಳ ಕೆಲಸ ಎಲ್ಲ ಪಾಪ ಅವರಿಗೆ ಫುಲ್ ಕಷ್ಟ. ನಾವು ಸಾಧ್ಯವಾದಷ್ಟು ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಏನೇ ಹೆಲ್ಪ್ ಮಾಡಿದ್ರು ಅವರು ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತಾರಲ್ವ. ಸ್ನೇಹಿತರೆ ನೋಡಿ, ವಿಶಾಲವಾದ ಮನೆ ಬಾಡಿಗೆ ಅಥವಾ ಸ್ವಂತ ಕಟ್ಸೋದ್ರಿಂದ ಮಕ್ಳಿಗೆ ಎಷ್ಟೊಂದೆಲ್ಲ ಅನುಕೂಲ ಆಗ್ತೈತೆ ಅಂತೇಳಿ ನೋಡ್ರಿ. ನನ್ನ ಮಕ್ಕಳು ಸ್ವಲ್ಪ ಮನೆಯಲ್ಲಿ ವಿಶಾಲವಾಗೈತೆ ಅಂತೇಳಿ ಸೆಟ್ಲ್ ಕಾಕ್ ಆಡ್ತಿದ್ದಾರೆ, ಭಾಳ ಖುಷಿಯಾಗಿ ಆಡ್ತಿದ್ದಾರೆ.
ಮತ್ತೆ ಹಂಗಲ್ಲ ಆಡ್ತಾರೆ.
ನೋಡ್ರಿ, ಇಬ್ರು ಸೆಟ್ಲ್ ಕಾಕ್ ಆಡ್ತಿದ್ದಾರೆ.
ಪಾಪ ಹಿಂಗ್ ಹಿಡ್ಕೊಂಡು ಆಡ್ತಾರೆ
ಇನ್ನು ಈಗ ಕಲಿತಾ ಇದ್ದಾರೆ.
ನನಗೆ ಬರ್ತಾ ಇತ್ತು. ಹಂಗ್ ಹೊಡಿತಾರ.
ನೋಡ್ರಿ, ಮನೆ ಜೊತೆಗೆ ಇದನ್ನ ಕ್ರೀಡಾಂಗಣನೂ ಮಾಡ್ಕೊಂಬಿಟ್ಟಿದ್ದಾರೆ ಹುಡುಗರು. ಹೌದಾ ಹೌದಾ ಹೌದಾ?
ಆ, ಆಡ್ ಆಡ್.
ಅಂತ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಆಟನ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ,
ಗಾಳಿಗೆ ಓಡ್ತದೆ. Easy easy.
ಕಲಿತಾ ಇದ್ದಾರೆ ಇನ್ನು. ನೋಡಿ, ಸ್ವಲ್ಪ ವಿಶಾಲವಾಗಿ ಮನೆ ಇರೋದ್ರಿಂದ ಅವರು ಆಟ ಆಡಕ್ಕೆ ಒಳ್ಳೆ ಅನುಕೂಲ ಆಗ್ಬಿಟ್ಟೈತೆ ಹುಡುಗರಿಗೆ.
ಹೈಟ್.
ನನ್ನ ಹತ್ರನೇ ಹೊಡೆದ್ರು ನೋಡಿ ಸೀದಾ ಮ್ಯಾಕೆ. ರೆಡಿ ತಗಂತೀರಾ? ಇಲ್ಲ,
ಹೈಟ್ ಹೈಟ್ ಆಡ್ಕ ಹಿಂಗ್ ಹೈಟ್ ಹೈಟ್ ಆಡ್.
ಹೈಟ್ ಹೈಟ್ ಆಡ್ಬೇಕಂದ್ ನೋಡ್ರಿ. ಅಂದ್ರೆ ಸ್ವಲ್ಪ ಗಾಳಿ ಐತೆ, ಹಾಗಾಗಿ ಅದು ಕಾಕ ಎಕಡೆ ಬೇಕಡೆ ಹೋಗ್ತಾ ಇತ್ತೆ ಗಾಳಿಗೆ.
ಹೈಟ್ ಹೈಟ್ ಆಡ ಹೋಗೋದಿಲ್ಲ.
ಹಾಗೆ
ಒಟ್ಟು ಈ ಮನೆ
ಮನೆ ಮೇಲೆ ಆಡ್ರಿ ಅಂತ ಹೇಳ್ತಾ ಇದ್ವಿ. ಮನೆ ಮೇಲೆ ಆಡೋ ಸ್ವಲ್ಪ ಡೇಂಜರ್ ಅಲ್ವಾ, ಹೊಡ್ಯಕ್ಕೆ ಹೋಗಿ ಹಿಂದಕ್ಕೆ ಬಿದ್ಬಿಟ್ರೆ ಹೆಂಗೆ ಅಂತ ಹೇಳಿ ಅವ್ರ ಮಮ್ಮಿ ಬೇಡ ಅಂತ ಹೇಳಿದ್ಲು. ಸೊ ಹಂಗಾಗ್ಬಿಟ್ಟು ಇಲ್ಲೇ ಕಾಂಪೌಂಡ್ ಒಳಗೆ ಆಡ್ತಿದ್ದಾರೆ.
ಅಲ್ಲಿ ಪಾಪ ನೀನೊಂದ್ ಸುತ್ತಾಡ್ತ.
ಬಾಬಾ, ನನಗೊಂದು ಅವಕಾಶ ಸಿಕ್ತಪ್ಪ ಆಟ ಆಡೋಕ್ಕೆ. ನೋಡೋಣ, ಭಾಳ ದಿನ ಆಗಿತ್ತು ಕಾಲೇಜ್ನಾಗ ಆಡಿದ್ದೆ. ನೋಡೋಣ.
ನೀನೇ ಯಾಕೆ ಪಾಪ ಕಲ್ಸ್ಕೊಟ್ಟಿದ್ದೆ? ಗಾಳಿ ಫುಲ್ ಫುಲ್ ಗಾಳಿ ಐತಿ.
ಗಾಳಿ ಐತಿ, ಹೆಂಗ್ ಬೇಕಂಗ ಹೋಗೈತೆ ಅದು.
ಕನ್ನಡ ಚಳಿ ಹೊರಗಡೆ ಇದ್ದು ಹಂಗೆ ನೋಡ್ಬೇಕು ಆಗ್ತಿರೋದು. ಏನೋ ಯಾವ್ದೋ ಒಂದು ಆಟ ಆಡೋಣ ಅಂದ್ರೆ ಹಂಗೆ ಕಿತ್ತೋಗ್ಬಿಡ್ತದೆ.
ಅದ
ಆ!
ನನ್ನ ಪಪ್ಪ ಚೇರ್ ಮಾಡ್ತೀನಿ.
ಚೇಂಜ್.
ನೋಡ್ರಿ, ಮಕ್ಳ ಜೊತೆ ಆಟ ಆಡೋದ್ರಿಂದ ಸ್ಟ್ರೆಸ್ ಕಮ್ಮಿ ಆಗ್ತೈತೆ, ಅವ್ರಿಗೂ ಒಂದು ಖುಷಿ ಆಗ್ತೈತೆ,
ನೋಡಲ್ಲಿ ಮಮ್ಮಿ.
ನಮಗೂ ಒಂದು ಎಕ್ಸರ್ಸೈಸ್ ಮಾಡ್ದಂಗೆ ಆಗ್ತೈತೆ.
ಯಾಕೋ ನೀನ್ ಮುಂದಕ್ಕೆ ಬರ್ಬೇಡ ಪಪ್ಪ. ಏಯ್, ನಾನು ಈ ಕಡೆ ಇದ್ದೀನಿ ಗೊತ್ತಾ?
ಶಾರ್ಟ್ ಹೊಡೆದ್ರಷ್ಟೇ ಹೋಗ್ತೀನಿ
ಸ್ವಲ್ಪ ಬಿದ್ದು ಕೈ ತೊಡಿತದ.
ಕೈಲಿ ಹೊಡೆದ್ಬಿಡ್ತೀಯಾ?
ಸಪೋರ್ಟ್ ಇದು ನಿಂದ್ರಕ್ಕಾಗ್ತಿಲ್ಲ, ಬ್ಯಾಟ್ ಎತ್ತಕ್ಕಾಗ್ತಿಲ್ಲ ಪಕ್ಕದಾಗ, ಅದಕ್ಕೆ.
Amazing!
ಅಂತ ಪಿಚ್ ಪಿಚ್ ಬಿಡು, ಆಡ ಆಡ್ಕೊ, ಬ್ಯಾಡ ಹಿಡಿಯಕೊಡ, ಆಡ.
ಇವ್ರು ನಾಲ್ಕು ಜನ ಸೇರಿಬಿಟ್ರಂತ ಪ್ರಳಯ ಅಂತಕ್ರಿ ಇವ್ರು. ಮನಿನ ದಬ್ಬಿಡ್ತಾರೆ ಬೇಕಾದ್ರೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು.
ಆಡಲಿ.
ಸ್ನೇಹಿತರೆ, ಕಾಂಪೌಂಡ್ ಸ್ವಲ್ಪ ದೊಡ್ಡದಿರೋದ್ರಿಂದ ನನ್ನ ಮಕ್ಳು ಇಲ್ಲೇ ಕ್ರಿಕೆಟ್ ಆಡ್ತಾ ಇದಾರೆ. ಅವಾಗ ಗ್ರೌಂಡ್ಗೆ ಹೋಗಿ ಆಡ್ತಾರೆ. ಆದ್ರೆ ಅಣ್ಣ ತಂಗಿ ಇಬ್ಬರೇ ಇದ್ದಾಗ ಟೈಮ್ ಪಾಸ್ ಅಂತೇಳಿ ಇಲ್ಲಿ ಕಾಂಪೌಂಡ್ ಒಳಗೆ ಆಡ್ಬಿಡ್ತಾರೆ. ಈಗ ಇಲ್ಲಿ ನಮ್ಮ ಕಾಂಪೌಂಡ್ ಅಲ್ಲಿ ಕ್ರಿಕೆಟ್ ಆಡಕ್ಕೆ ಏನೇನ್ ರೂಲ್ಸ್ ಅಂತೇಳಿ ಇವ್ನು ಹೇಳ್ತಾನೆ ನೋಡ್ರಿ.
ಡೈರೆಕ್ಟ್ ಕಾಂಪೌಂಡಿನ ಹೊರಗೆ ಹೋದ್ರೆ ಔಟ್.
ಹ್ಮ್
ಮತ್ತೆ I catch, pitch catch ಹಿಡಿದ್ರೆ not out. I catch ಹಿಡಿದ್ರೆ ಔಟ್.
ಹ್ಮ್
ಮತ್ತೆ ಅಲ್ಲಿ ಕಾಣಿಸ್ತೈತಲ್ಲ ಬಕೆಟ್, ಅದಕ್ಕೆ ಬಕೆಟ್ ಇದ್ದಿದ್ರೆ ಔಟ್.
ಮೂರ.
ಹಾ, ಈ ಮೂರಷ್ಟೇ ಔಟ್. ಮತ್ತೆ ಇನ್ನೆಲ್ಲ ಔಟ್ ಇದ್ರೆ ಡೈರೆಕ್ಟ್ ಹೋದ್ರೆ ಸಿಕ್ಸ್, ಇಲ್ಲಿ ಬಂದ್ರೆ ಫೋರ್.
ಹ್ಮ್ ಓಕೆನಮ್ಮ?
ಮತ್ತೆ ಇದಕ್ಕೆ ಅದಕ್ಕೆ ಬಿದ್ರು ಇದಕ್ಕೆ ಬಿದ್ರೂ ಫೋರ್ ಆಗ್ತೈತಿ.
ಹ್ಮ್ ಹ್ಮ್ ಸರಿ. ಓಕೆ, ಯಾರು ಫಸ್ಟ್?
ನಾನು
ಸೆಕೆಂಡ್
ಹ್ಮ್ ಲಾಸ್ಟ್ ಅದ್ರ ಬೌಲಿಂಗ್ ಮಾಡ್ಬೇಕಲ್ಲ.
ಕ್ಯಾಚ್ ಕೊಡ್ತಿಲ್ಲ.
ಇದಾಗ ಕೊಡಕ್ಕೆ ಪಪ್ಪ ಬಾಲ್ ಹಾಕ್ತೀನಿ ನಾನು.
ಇನ್ನೊಂದು ಹೊಸ ರೂಲ್ಸ್ ಆಫ್ ಮಾಡಿದಲ್ಲ ಏನು?
ಕೈಯಿಂದ ಕೊಡ್ಬೇಕು, ಇನ್ನೊಂದ್ಸತಿ ಹಿಂಗೆ ಹಿಂಗೆ ಹೊಡೆದು ಕೊಡಂಗಿಲ್ಲ.
ಹೌದಲ್ಲ?
ರೆಡಿ?
ವೈಡು.
ಹ್ಮ್ ವೇಡ್ ವೇಡ್
ಹಾ, ಬೋರ್ಡ್ ಔಟ್ ಮಾಡು. ನಾನು ಇಲ್ಲಿ ನಿಂತ್ಕೊಂಡಿರ್ತೀನಿ ಬೇಕಾದ್ರೆ ಔಟ್.
ಮತ್ತೆ ಇದನ್ ಸ್ವಲ್ಪ
ಫೋರ್. ನಾನು ನಾಲ್ಕು ರನ್.
ಬೇಡ.
ಎಷ್ಟು ಸೆಂಚುರಿ ಹಿಡ್ತೀನಿ ಕಂಬ? ಬೆಳಿಗ್ಗೆ ಎಷ್ಟು ಕಂಬ ಹೊಡೆದಿದ್ದು?
ಮುನ್ನೂರು ರನ್,
ಒಂದ್ ಸೆಂಚುರಿ ನೋಡಿ ನೆಟ್ಟಿಗೆ.
ಔಟ್.
ಮೂರ್ ಸೆಂಚುರಿ.
ಐದು ಟಾರ್ಗೆಟ್, ಟಾರ್ಗೆಟ್ ಇದು ಐದು.
ಹಂಗೇನ್ ಬೇಡ ಬಿಡು.
ಬೇಡ ಟಾರ್ಗೆಟ್.
ಸ್ನೇಹಿತರೆ, ಅಲ್ಲಿ ಇಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡಿ ಬೆಟ್ಟಿಂಗ್ ಆಡೋದಕ್ಕಿಂತ ಮಕ್ಕಳ ಜೊತೆ ಆಟ ಆಡಿದ್ರೆ ಅವ್ರಿಗೊಂದು ಖುಷಿ, ನಮಗೊಂದು ಎನರ್ಜಿ ಅಷ್ಟೇ.
ಅಯ್ಯೋ,
ಬಾಲ್ ಭಾಳ ಟರ್ನ್ ಮಾಡ್ತಾನೆ, ಆರಾಮ್ ಕೀಪರ್.
ನಾನು ನೀನಲ್ಲ.
ಸ್ನೇಹಿತರೆ, ಕಾಂಪೌಂಡ್ ಒಳಗೆ ಅಷ್ಟೇ ಅಲ್ಲ, ಮನೆಗೂ ಆಡ್ಬೋದು ಅಂತ ನನ್ನ ಮಗಳು ತೋರಿಸ್ಕೊಡಕತ್ತೇಳ ನೋಡ್ರಿ. ಮನೆಗೆ ಆಡ್ಬೇಕಂತಂದ್ರೆ ಇದೇ ಬ್ಯಾಟ್, ಆದ್ರೆ ಚೆಂಡ್ ಅಷ್ಟು ಚೇಂಜ್. ಅದು ಬಾಲ್, ಇದು ರಬ್ಬರ್ ಪ್ಲಾಸ್ಟಿಕ್ ಬಾಲ್. ಇದ್ರಾಗ ಏನೇನು ರೂಲ್ಸ್ ಅಂತ ನನ್ನ ಮಗಳು ಹೇಳ್ತಾಳೆ. ಈಗ ಮನೆಗೆ ಆಟ ಆಡಕ್ಕೆ ಏನೇನು ರೂಲ್ಸ್?
ಮಮ್ಮಿ, ಇದು ಇದಕ್ ಬಿದ್ರೆ ಪಪ್ಪ ಆಡಬೇಕಾದ್ರೆ ಹಿಂಗ್ ಬಿದ್ರೆ ಔಟು, ಮತ್ತೆ ಪಿಚ್ ಕ್ಯಾಚ್ ಔಟು.
ಇದಾ?
ಅದು ಇದು ಫೋರು, ಇದು ಸಿಕ್ಸ್.
ಹಂಗಲ್ಲ, ಪಿಚ್ ಬಿತ್ತಂದ್ರೆ ಫೋರ್ ಅದು.
ಹ್ಮ್ ಹ್ಮ್ ಡನ್.
ಓಕೆ. ಹ್ಮ್
ಹ್ಞೂ, ಓಕೆ, ಡನ್.
ನಾನು
ಹ್ಞೂ, ಓಕೆ, ನಿಂದೆ ಬಾ.
ಇತ್ತೀಚೆ ಬರಲ್ಲ.
ಫೋರ್. ಕೊಡಂಗಿಲ್ಲ ಬನ್ನಿ.
ಫ್ರೆಂಡ್ಸ್, ಮತ್ತೇನಿಲ್ಲ, ಲಾಸ್ಟ್ ಫೈನಲ್ ಆಟ ಏನಪ್ಪಾ ಅಂತಂದ್ರೆ, ಮಕ್ಳಿಬ್ರು ಸ್ಕೂಲಿಗೆ ಹೋಗ್ಬಿಡ್ತಾರೆ, ಅವ್ನು ಹಾಸ್ಟೆಲ್ ಹೋಗ್ಬಿಡ್ತಾನೆ, ಸ್ಕೂಲಿಗೆ ಹೋಗ್ಬಿಡ್ತಾರೆ, ಅವ್ನು ನಾನು ಒಬ್ಬನೇ ಆಡೋದು ಹಿಂಗೆ. ನಾನೇ ಹಿಂಗೆ ಆಡ್ಕೊಳ್ಳೋದು, ಮತ್ತೆ ನಾನೇ ಹಿಂಗೆ ಹೊಡೆಯೋದು. ಈ ಥರ ಟೈಮ್ ಪಾಸ್ ಮಾಡೋದು ನೋಡ್ರಿ ಸ್ನೇಹಿತರೆ ಇಲ್ಲಿ ಮನೆಯಲ್ಲಿ. ಸ್ನೇಹಿತರೆ, ಈ ಮನೆಯ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ತೋರಿಸ್ತೀನಿ ನೋಡಿ. ಹಿಂಗೆ ಸ್ವಲ್ಪ ಹಿಂದಕ್ಕೆ ಬಂದ್ರೆ ಹಿತ್ತಲಲ್ಲಿ ಒಂದು ಡೋರ್ ಇದೆ. ಡೋರ್ ತೆಗೆದ್ರೆ ನೋಡಿ ಈ ತರ ಪರಿಸರ ಕಾಣ್ತೈತೆ. ಆದ್ರೆ ಈ ಡೋರ್ ಇರೋದ್ರಿಂದ ಒಂದು ಅಡ್ವಾಂಟೇಜಸ್, ಒಂದು ಡಿಸ್ಅಡ್ವಾಂಟೇಜ್ ಇದೆ. ಅದೇನಪ್ಪಾ ಅಂತಂದ್ರೆ, ಬೇಸಿಗೆ ಟೈಮಲ್ಲಿ ಫುಲ್ ಹೊರಗಡೆ ಬಿಸಿಲಿಂದ ಬಂದ್ರೆ ಈ ಡೋರ್ ಓಪನ್ ಮಾಡಿಬಿಟ್ರೆ ಫುಲ್ ತಂಗಾಳಿ ಬರ್ತೈತೆ. ಯಾವ್ದು ಎ ಸಿ ಗೀಸಿ ಏನು ಬೇಕಾಗಿಲ್ಲ, ನ್ಯಾಚುರಲ್ ಗಾಳಿ ಬರುತ್ತೆ. ಆದರೆ ಈಗ ಆಷಾಢ ಮಾಸ ಇರೋದ್ರಿಂದ ಈ ಡೋರ್ ಏನನ್ನು ಓಪನ್ ಮಾಡಿ ಮುಂದಿನ ಡೋರು ಏನನ್ನು ಓಪನ್ ಮಾಡಿಬಿಟ್ರೆ ಫುಲ್ ಮನೆನೇ ಬಿದ್ದೋಗಷ್ಟು ಗಾಳಿ ನುಗ್ತಾ ಇದೆ. ಅದೊಂದೇ ಡಿಸ್ಅಡ್ವಾಂಟೇಜ್. ಬಟ್ ಏನಪ್ಪ ಅಂದರೆ, ಇದು ಮಾ ಬೇಸಿಗೆ ಟೈಮಲ್ಲಿ ಈ ಡೋರ್ ಓಪನ್ ಮಾಡಿಬಿಟ್ರೆ ಸಖತ್ ತಂಗಾಳಿ ಬರುತ್ತೆ. ನೋಡಿ, ಹಿಂದೆಲ್ಲ ನೇಚರ್ ಚೆನ್ನಾಗಿದೆ ಅಲ್ವಾ?
ಮಳೆ.
ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ನಮಸ್ಕಾರ.